ಬಂಧುಗಳು, ನಾನು RR ನಗರದಲ್ಲಿದ್ದೀನಿ, ಅಂದರೆ ರಾಜರಾಜೇಶ್ವರಿ ನಗರದಲ್ಲಿದ್ದೀನಿ. ಎಲ್ಲಪ್ಪ ಅಂತಂದ್ರೆ ಐಡಿಯಲ್ ಹೋಮ್ಸ್ ಎಕ್ಸ್ಟೆನ್ಷನ್ ಬಡಾವಣೆ ಅಂತ ಬರುತ್ತೆ, ಐಡಿಯಲ್ ಹೋಮ್ಸ್ ಬಡಾವಣೆ ಅಂತೇಳಿ. ಇಲ್ಲಿ ಸ್ಪರ್ಶ ಹಾಸ್ಪಿಟ್ಲ್ ಬರುತ್ತೆ. ಸ್ಪರ್ಶ ಹಾಸ್ಪಿಟ್ಲಿಂದ ನೀವು ಮುಂದೆ ಬಂದ್ರೆ ಮೋನಿಶ್ Corner ಅಂತೇಳಿ ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ಲು. ಇಲ್ಲಿ ಇದು ಬೆಳಿಗ್ಗೆ ತಿಂಡಿ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ರಾತ್ರಿ ಹೊತ್ತಿರೋದಿಲ್ಲ. ಇಲ್ಲಿ ಊಟ ಮಾತ್ರ ಮುದ್ದೆ ಊಟ, ಚಪಾತಿ ಊಟ, ಪೂರಿ ಊಟ, ಮತ್ತೆ ಸ್ಯಾಟರ್ಡೆ ನಿಮಗೆ ಅಕ್ಕಿ ರೊಟ್ಟಿ ಊಟ ಇರುತ್ತೆ, ಸಬ್ಬಕ್ಕಿ ಇಡ್ಲಿ ಇರುತ್ತೆ, ಹಬೆ ವಡೆ ಇರುತ್ತೆ. ಅದೇ ರೀತಿ ಇಲ್ಲಿ ಬೇರೆ ಬೇರೆ ತಿಂಡಿಗಳು ಕೂಡ ಇರುತ್ತೆ, ಮಸಾಲೆ ವಡೆ ಕೂಡ ಚೆನ್ನಾಗಿರುತ್ತೆ. ಊಟ ಮಾತ್ರ ಬಹಳಷ್ಟು ಜನ ಬಂದು ಊಟ ಮಾಡ್ತಾರೆ, ಯಾಕಂದ್ರೆ 90 ರೂಪಾಯಿಗೆ ನಿಮಗೆ ಎಲ್ಲಾ ರೀತಿಯ ಊಟ ಸಿಗುತ್ತೆ. ಈ ಹೋಟೆಲ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ನೋಡಿ, ಇಲ್ಲಿ ಸೆಲ್ಫ್ ಸರ್ವಿಸ್ ಇದೆ. ಸೆಲ್ಫ್ ಸರ್ವಿಸ್ಗೆ ಅಂತಂದ್ರೆ ನೀವು ಇಲ್ಲಿ ತಗೊಂಡ್ಬಿಟ್ಟು ನೀವು ಈ ಕಡೆ ಎಲ್ಲ ಕುತ್ಕೊಬೋದು. ಸೆಲ್ಫ್ ಸರ್ವಿಸಿಗೆ ಊಟ ಮಾಡೋದಕ್ಕೆ, ತಿಂಡಿ ತಿನ್ನೋದಕ್ಕೆ ಎಲ್ಲದಕ್ಕೂ ಅಷ್ಟೇ. ಇನ್ನು ಸರ್ವಿಸ್ ಬೇಕು ಅಂತಂದ್ರೆ ಇಲ್ಲಿಂದ ನಿಮಗೆ ಸರ್ವಿಸ್ ಹಾಲ್ ಇದೆ, ಇಲ್ಲಿ ಹಾಕಿದ್ದಾರೆ ಸರ್ವಿಸ್ ಹಾಲ್ ಅಂತೇಳಿ. ಇದೆಲ್ಲ ನಿಮಗೆ ಸರ್ವಿಸ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಸರ್ವಿಸಿಗೆ ಬರ್ತಾರೆ. ಆ ಕಡೆ ಎಲ್ಲ ಸೆಲ್ಫ್ ಸರ್ವಿಸು, ಇಲ್ಲೆಲ್ಲ ಸರ್ವಿಸಿಗೆ ಮಾಡ್ತಾರೆ. ನೋಡಿ, ನಿಮಗೆ ಹೋಟೆಲಲ್ಲಿ ಓಪನ್ ಕಿಚನ್ ಇದೆ. ಸಬ್ಬಕ್ಕಿ ಇಡ್ಲಿ ಅಂತೂ ಇಲ್ಲಿ ಹೋಗ್ತಾ ಇರುತ್ತೆ, ಸಬ್ಬಕ್ಕಿ ಇಡ್ಲಿ ಫೇಮಸ್ಸು. ವಡೆ ಅಷ್ಟೇ, ಹಬೆ ವಡೆ ಸಾಟರ್ಡೆ ಸ್ಪೆಷಲ್ಲು. ಹಬೆ ವಡೆ ಭಾಳಷ್ಟು ಜನ ತಗೊಳ್ತಾನೆ ಇರ್ತಾರೆ. ನೋಡಿ, ಮಜ್ಜಿಗೆನೂ ಕೊಡ್ತಾರೆ. ಇದು ಪೂರಿ ಊಟ, ನಿಮಗೆ ಇದಕ್ಕೆ 90 ರೂಪಾಯಿ ಪ್ಲೇಟ್ ಮೀಲ್ಸು, ಒಬ್ರಿಗೆ ಹೊಟ್ಟೆ ತುಂಬುತ್ತೆ. ಇದು ಟೋಟಲ್ಲು ಪೂರಿ ಊಟ, ಭಾಳ ಮೂವಿಂಗ್ ಇರುತ್ತೆ ಪೂರಿ ಊಟ ಎನಿ ಟೈಮ್. ಇದೇ ರೀತಿ ಇದು ಮುದ್ದೆ ಊಟ, ಇದು ಅಷ್ಟೇ 90 ರೂಪಾಯಿ. ನಿಮಗೆ ಅಕ್ಕಿ ರೊಟ್ಟಿ ಊಟನೂ ಸಿಗುತ್ತೆ, ಪರೋಟ ಊಟ ಸಿಗುತ್ತೆ, ಎಲ್ಲ 90 ರೂಪಾಯಿನೇ.
ಪರೋಟ ಊಟ ತಗೊಂಡ್ರೆ ಸರ್? ಪರೋಟ ಊಟ ಬಂತು.
ಇದು ನೋಡ್ಬೋದು ನೀವು ರೊಟ್ಟಿ ಊಟ, ಇದು ಅಷ್ಟೇ 90 ರುಪೀಸು. ಮುದ್ದೆ ಚಪಾತಿ ಊಟ, ಪೂರಿ ಊಟಕ್ಕೆ ಹೆಂಗಿರುತ್ತೋ ಅದೇ ರೀತಿ ರೊಟ್ಟಿ ಊಟ ಇದು. ಸಿಕ್ಕಾಪಟ್ಟೆ ಊಟ ಹೋಗ್ತಾ ಇರುತ್ತೆ. ಅದರಲ್ಲೂ ಪೂರಿ ಊಟ ಮುದ್ದೆ ಊಟ ಅಂತೂ ಭಾಳ ಹೋಗುತ್ತೆ, ರೊಟ್ಟಿ ಊಟನೂ ಹೋಗ್ತಾ ಇರುತ್ತೆ. ಬಟ್ ಪೂರಿ ಊಟ ಮುದ್ದೆ ಊಟ ಭಾಳಷ್ಟು ಹೋಗುತ್ತೆ. ಪೂರಿ ಊಟ ಮೂವಿಂಗ್ ಇರುತ್ತೆ, ಎನಿ ಟೈಮ್ ಮೂವಿಂಗ್ ಇರುತ್ತೆ ಪೂರಿ ಊಟ. ನೋಡಿ, ಇದು ಅನ್ನ ಸಾಂಬಾರು 55 ರೂಪಾಯಿ ಅನ್ನ ಸಾಂಬಾರಿಗೆ. ರಸಂ ಕೊಟ್ಟಿದ್ದಾರೆ, ಸಾಂಬಾರು ಕೊಟ್ಟಿದ್ದಾರೆ, ಹಪ್ಪಳ ಕೊಟ್ಟಿದ್ದಾರೆ, ಮಜ್ಜಿಗೆ ಕೊಟ್ಟಿದ್ದಾರೆ. 55 ರುಪೀಸ್ ಆಗುತ್ತೆ ಅನ್ನ ಸಾಂಬಾರು ಅಷ್ಟೇ. ಭಾಳಷ್ಟು ಜನ ತಗೊಳ್ತಾ ಇರ್ತಾರೆ. ಇದೆಲ್ಲ ಓಪನ್ ಕಿಚನ್ನು. ಮಜ್ಜಿಗೆ ಎಲ್ಲರಿಗೂ ಕೊಡ್ತಾ ಇರ್ತಾರೆ. ಅದೇ ರೀತಿಯಾಗಿ open kitchen. Swiggy Zomato orders ಬರ್ತಾನೆ ಇರುತ್ತೆ, ಭಾಳಷ್ಟು ಆರ್ಡರ್ ಬರುತ್ತೆ. ಸ್ವಿಗ್ಗಿ ಝೊಮ್ಯಾಟೊ ಎರಡು ಅವೈಲಬಿಲಿಟಿ ಇದೆ.
ಬಹಳ ಪಾರ್ಸಲ್ ಕೂಡ ಹೋಗ್ತಾ ಇರುತ್ತೆ. ಮಸಾಲೆ ದೋಸೆ.
ಸರ್, ನಾವು 2006 ಅಲ್ಲಿ ಸ್ಟಾರ್ಟ್ ಮಾಡಿದ್ದು. ಅಪ್ರಾಕ್ಸಿಮೇಟ್ಲಿ ಒಂದು 18 ಇಯರ್ಸ್, 19 ಇಯರ್ಸ್ ಆಗಿದೆ ಸರ್.
ಹೋಟೆಲ್ ಎಷ್ಟು ಗಂಟೆಯಿಂದ ಪ್ರಾರಂಭ ಆಗುತ್ತೆ ಸರ್?
ಅದು ಮುಂಜಾನೆ ಒಂದು 6:30ಯಿಂದ ಸ್ಟಾರ್ಟ್ ಆಗುತ್ತೆ.
ಏನೇನು ಸಿಗುತ್ತೆ?
6:30ಯಿಂದ ದೋಸೆ, ಪೂರಿ, ಇಡ್ಲಿ ವಡೆ, ಖಾರ ಬಾತು, ಕೇಸರಿ ಬಾತು, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಐಟಮ್ ಇರುತ್ತೆ ಯಾವ್ದಾನ ಒಂದು ದಿನ ಚೇಂಜ್ ಆಗುತ್ತೆ. ಅದ್ ಬಿಟ್ರೆ ಮಧ್ಯಾಹ್ನ 12 ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ. ಮುದ್ದೆ ಊಟ, ಚಪಾತಿ ಊಟ, ದಿನ ಒಂದೊಂದ್ ತರ ಸಾಂಬಾರ್ ಇರುತ್ತೆ. ಮೊಳಕೆ ಹುಳ್ಳಿಕಾಳು ಸಾರು, ಉಪ್ಸಾರು, ಬಸ್ಸಾರು, ಮೂಲಂಗಿ ಸಾರು, ಈ ತರ ವೆರೈಟಿ ವೆರೈಟಿ ಇರುತ್ತೆ. ನೀವು ದಿನ ಒಂದೊಂದ್ ತರ ಬಂದಾಗ ಟೇಸ್ಟ್ ನೋಡ್ಬೋದು.
ರೊಟ್ಟಿ ಊಟ
ರೊಟ್ಟಿ ಊಟ ಶನಿವಾರ ಮಾತ್ರ ಅಣ್ಣ.
ಶನಿವಾರ ಮಾತ್ರ.
ಶನಿವಾರ ಒಂದೇ ದಿವಸ ಸಬ್ಬಕ್ಕಿ ಇಡ್ಲಿ, ಹಬೆ ವಡೆ ಮತ್ತೆ ರೊಟ್ಟಿ ಊಟ ಶನಿವಾರ ಮಾತ್ರ ಸ್ಪೆಷಲ್.
ಪ್ರತಿದಿನ ಇದು
ಪ್ರತಿದಿನ ಊಟ ಇರುತ್ತೆ. ಮುದ್ದೆ ಊಟ ಇರುತ್ತೆ, ಆಮೇಲೆ ಪೂರಿ ಊಟ ಇರುತ್ತೆ, ಚಪಾತಿ ಊಟ ಇರುತ್ತೆ, ಪರೋಟ ಊಟ, ನಾಲ್ಕು ಇರುತ್ತೆ. ಶನಿವಾರ ಮಾತ್ರ ಅಕ್ಕಿ ರೊಟ್ಟಿ ಊಟ ಇರುತ್ತೆ ಸ್ಪೆಷಲ್.
ಊಟದಲ್ಲಿ ಏನು ಸರ್ ಪ್ರೈಸ್?
ಸರ್, 90 ರೂಪಾಯಿ ಸರ್. ನಿಮ್ಗೆ 11 ಐಟಮ್ ಬರುತ್ತೆ. ಪಾಯಸ, ಪಲ್ಯ, ಸಾಂಬಾರು, ರಸಮ್ಮು, ಮೊಸರನ್ನ, ಮಜ್ಜಿಗೆ, ಆಮೇಲೆ ರೈಸು, ಪೂರಿ, ಹಪ್ಪಳ, ಉಪ್ಪಿನಕಾಯಿ, ಇಷ್ಟು ಐಟಮ್ ಬರುತ್ತೆ ನಿಮ್ಗೆ.
ಎಲ್ಲದರಲ್ಲೂ ಬರುತ್ತೆ ಎಲ್ಲ ಊಟ.
ಎಲ್ಲದ್ರಲ್ಲೂ ಬರುತ್ತೆ. ಎಲೆ ಮೇಲೆ ಬಡಿಸೋದು ನಾವು.
ನಿಮಗೆ ಹಬೆ ವಡೆ ಸ್ಯಾಟರ್ಡೆ ಶನಿವಾರ ಮಾತ್ರ.
ಹಾ, ಶನಿವಾರ ಮಾತ್ರ ಸರ್.
ಸಬ್ಬಕ್ಕಿ ಇಡ್ಲಿ,
ಸಬ್ಬಕ್ಕಿ ಇಡ್ಲಿ, ಅಬೆ ವಡೆ ಶನಿವಾರ ಮಾತ್ರ. ಮತ್ತೆ ಸೋಮವಾರದಿಂದ ಶುಕ್ರವಾರದವರೆಗೂ ಚಿಬ್ಲು ಇಡ್ಲಿ ಇರುತ್ತೆ ನಮ್ಮಲ್ಲಿ.
ಚಿಪ್ಪಿ ಚಿಪ್ಪಿ ಹೇಗೆ ಸರ್ ಅದು?
ಚಿಬ್ಲು ಇಡ್ಲಿ ಬಿದಿರು ಬುಟ್ಟಿಲ್ ಮಾಡೋದು. ಅದು ರೇಟ್ 30 ರೂಪಾಯಿ ಸರ್ ಒಂದ್ ಪೀಸ್. ತುಪ್ಪ ಹಾಕ್ಬಿಟ್ಟು ಕೊಡ್ತೇವೆ ಅದಕ್ಕೆ.
ಸೋಮವಾರದಿಂದ ಶುಕ್ರವಾರದವರೆಗೂ.
ಸೋಮವಾರದಿಂದ ಶುಕ್ರವಾರವರೆಗೂ.
ಮತ್ತೆ ಈಗ ನೈಟ್ ಸರ್?
ಸರ್, ನೈಟ್ ಇನ್ನ ಪ್ಲಾನ್ ಏನೂ ಇಲ್ಲ ಸರ್. ಅದು ಒಂದು ಬರೋ ತಿಂಗಳಿಂದ ಮಾಡ್ತಾರೆ, ನೋಡ್ಬೇಕು.
ಓನ್ಲಿ ಮಾರ್ನಿಂಗ್
ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ ಹೋಟ್ಲು.
6 ಗಂಟೆಯಿಂದ 4 ಗಂಟೆವರೆಗೂ.
4 ಗಂಟೆ ಸಂಜೆ.
ಸರಿ ಸರ್, ದೋಸೆ ಎನಿ ಟೈಮ್ ಸಿಗುತ್ತಾ?
ಹಾ ಸರ್, ಎನಿ ಟೈಮ್. ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆವರೆಗೂ ದೋಸೆ ರನ್ನಿಂಗ್ ಇರುತ್ತೆ ಯಾವಾಗ್ಲೂ. ಊಟ ಎಲ್ಲ ನಿಮ್ಗೆ 12 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಹಾ ಸರ್.
ಸರಿ ಸರ್, ಮತ್ತೆ ಸ್ಪೆಷಲ್ ಅಂದರೆ ಬೇರೆ ಊಟ ಇರುತ್ತೆ?
ಸರ್, ನಮ್ಮಲ್ಲಿ ಸ್ಪೆಷಲ್ ಅಂದ್ರೆ ಬಿಳಿ ಹೋಳಿಗೆ ಮಾಡ್ತೀವಿ ಊಟಕ್ಕೆ. ಅದು ವೀಕಲ್ಲಿ ಯಾವಾಗನ ಒನ್ ಟೈಮ್ ಮಾಡ್ತಾರೆ, ಅದು ಚೇಂಜ್ ಆಗುತ್ತೆ. ಆದ್ರೆ ಈ ಪರ್ಟಿಕ್ಯುಲರ್ ಡೇ ಅಂತಿಲ್ಲ, ಯಾವಾಗನ ಒಂದ್ ದಿವಸ ಮಾಡ್ತಾರೆ ಬಿಳಿ ಹೋಳಿಗೆ ಊಟ.
ಓನ್ಲಿ ಮಾರ್ನಿಂಗ್ ತಿಂಡಿ, ಮಧ್ಯಾಹ್ನ ಊಟ ಅಷ್ಟೇ.
ಹಾ ಸರ್, ಬೆಳಿಗ್ಗೆ ನಮ್ಮಲ್ಲಿ ತಟ್ಟೆ ಇಡ್ಲಿ ಇದೆ.
ನೈಟ್ ಏನಿದೆ?
ನಾವೆಲ್ಲ ಹೋಮ್ಲಿ ಫುಡ್. ನಾವೇನು ನಮ್ಮಲ್ಲಿ ಭಟ್ರೆಲ್ಲ ನಮ್ಮ ಮನೆಯವರೇ ಅಡಿಗೆ ಮಾಡೋದ್ರಿಂದ ಎಲ್ಲ ಹೋಮ್ಲಿ ಫುಡ್ ಇದೆ.
ಓನ್ಲಿ. ಆಮೇಲೆ ಕ್ಯಾಟ್ರಿಂಗ್ ಏನಾದ್ರು ಇದೆ?
ಕ್ಯಾಟ್ರಿಂಗ್ ಇದೆ ಸರ್ ನಮ್ಮಲ್ಲಿ.
ಹೇಗೆ ಸರ್, ಎಷ್ಟು ಜನಕ್ಕೆ ಎದುರು ಕೊಡ್ತೀರಾ? 100, 500?
ಸರ್, ನಾವು ಮಿನಿಮಮ್ 40 ಜನ ಇಂದ ಎಷ್ಟು ಸಾವಿರ ಜನಕ್ಕೆ ಬೇಕಾದ್ರೂ ಅಡಿಗೆ ಮಾಡ್ಕೊಡ್ತೀವಿ ಸರ್ ನಾವು.
ಓನ್ಲಿ ವೆಜ್ ಅಲ್ಲ ಸರ್?
ಓನ್ಲಿ ವೆಜ್ ಮಾತ್ರ ಸರ್.
ಎಲ್ಲ ಫಂಕ್ಷನ್ಗಳಿಗೆ,
ನಿಮ್ಗೆ ಕ್ಯಾಟ್ರಿಂಗ್ ನಾರ್ತು ಸೌತು, ಮನೆ ಗೃಹ ಪ್ರವೇಶ ಆಗಿರ್ಬೋದು, ಮದ್ವೆ ಕಾರ್ಯಕ್ರಮಗಳು, ಎಲ್ಲ ಶುಭ ಕಾರ್ಯಕ್ರಮಗಳು ನಾವು ಮಾಡ್ಕೊಡ್ತೀವಿ ಸರ್.
ಎಂಗೇಜ್ಮೆಂಟ್, ಎಲ್ಲ ಶುಭ ಕಾರ್ಯಕ್ರಮಗಳಿಗೂ ಮಾಡ್ತಾರೆ. ಕ್ಯಾಟ್ರಿಂಗ್ ಅಲ್ಲಿ ಅಲ್ಲೇ ಬಂದು ಅಡುಗೆ ಮಾಡೋದು
ಹಾ ಸರ್, ನಾವು ಅಲ್ಲೇ ಬಂದು ಅಡಿಗೆ ಮಾಡ್ಕೊಡ್ತೀವಿ. ನಿಮ್ಗೆ ಲೈವ್ ಬೇಕಾದ್ರೆ ಲೈವ್ ಮಾಡ್ಕೊಡ್ತೀವಿ, ಇಲ್ಲ ಮಾಡಿ ಕಳಿಸಿ ಅಂದ್ರೆ ಮಾಡಿ ಕಳಿಸ್ಕೊಡ್ತೀವಿ. ನಿಮ್ಗೆ ಯಾವ ತರ ಬೇಕೋ ನಾವು ಆ ತರ ಅಡಿಗೆ ಮಾಡ್ಕೊಡ್ತೀವಿ.
ಎಲ್ಲ ಥರ ಸ್ವೀಟ್ಸ್, ಒಬ್ಬಟ್ಟು ಗಿಬ್ಬಟ್ಟು ಎಲ್ಲ ಥರ
ಎಲ್ಲ ಮಾಡ್ಕೊಡ್ತೀವಿ. North, south, Chinese, Bengali sweets, ಮಾಮೂಲಿ ನಮ್ ಸೌತ್ ಇಂಡಿಯನ್ ಅಂದ್ರೆ ಮೈಸೂರು ಪಾಕ್ ಎಲ್ಲ ಮಾಡ್ಕೊಡ್ತೀವಿ. ನಿಮ್ಗೆ ಏನ್ ಬೇಕು.
Pure vegetarian.
ಹೌದು ಸರ್, ಪ್ಯೂರ್ ವೆಜ್.
ಸ್ಯಾಟರ್ಡೆ ಬಂದ್ರೆ ಇಲ್ಲೊಂದು ಸ್ಪೆಷಲ್ ಏನಪ್ಪ ಅಂದ್ರೆ ಹಬೆ ವಡೆ ಸಿಗುತ್ತೆ. ಇದು 40 ರುಪೀಸು ಹಬೆ ವಡೆ. ಹಬೆ ಎಲ್ಲ ಮಾಡ್ತಾರೆ, ನೋಡ್ತಾ ಇದ್ರ ಹಬೆ ವಡೆ.
40 ರುಪೀಸು. ಬಾಳೆ ಎಲೆಯಲ್ಲಿ ಕೊಡ್ತಾರೆ. ಇದಕ್ಕೆ ಚಟ್ನಿ ಕೂಡ ಕೊಡ್ತಾರೆ ನಿಮಗೆ. ನಾನು ಮಸಾಲೆ ವಡೆ ತಗೊಂಡಿದ್ದೀನಿ. ಮಸಾಲೆ ವಡೆನೂ ಚೆನ್ನಾಗಿರುತ್ತೆ. 30 ರೂಪಾಯಿ ಇದು. 30 ರೂಪಾಯಿ. ಇದಕ್ಕೂ ಅಷ್ಟೇ ಕೆಂಪು ಚಟ್ನಿ, ಇದು ಎರಡು ಚಟ್ನಿನೂ ಕೊಡ್ತಾರೆ, ಗ್ರೀನ್ ಚಟ್ನಿನೂ. ಹಬೆ ವಡೆನ ಟೇಸ್ಟ್ ಮಾಡ್ಬಿಡೋಣ. ಓನ್ಲಿ ಸ್ಯಾಟರ್ಡೆ ಮಾತ್ರ ಸಿಗುತ್ತೆ ಹಬೆ ವಡೆ. ಚೆನ್ನಾಗಿದೆ ಹಬೆ ವಡೆ. ಇದೊಂದು ಚಟ್ನಿ ಇದೆ, ಕೆಂಪು ಚಟ್ನಿ ಒಂದು, ಹಸಿರು ಚಟ್ನಿ ಒಂದು, ಎರಡು ಇರುತ್ತೆ. ಟೇಸ್ಟ್ ಮಾಡಿ. ಶನಿವಾರ ಮಾತ್ರ ಸಿಗುತ್ತೆ ಇದು ಹಬೆ ವಡೆ, ಓನ್ಲಿ ಸ್ಯಾಟರ್ಡೆ ಮಾತ್ರ ಇರುತ್ತೆ. ಇನ್ನು ಮಿಕ್ಕಿದ್ದು ಇದೊಂದು ಮಸಾಲೆ ವಡೆ ನೋಡಿ, ಇದು ಪ್ರತಿದಿನ ಇರುತ್ತೆ ಮಸಾಲೆ ವಡೆ. 30 ರುಪೀಸ್ಗೆ 3 ಕೊಡ್ತಾರೆ ಮಸಾಲೆ ವಡೆನ. ಇದರಲ್ಲಷ್ಟೇ ಕೆಂಪು ಚಟ್ನಿ, ಗ್ರೀನ್ ಚಟ್ನಿ ಎರಡು ಇರುತ್ತೆ. ಇದು ಸಬ್ಬಕ್ಕಿ ಇಡ್ಲಿ. ಇದು ಸಬ್ಬಕ್ಕಿ ಇಡ್ಲಿ ನಿಮಗೆ 2 ಪೀಸ್ ಕೊಡ್ತಾರೆ, 40 ರೂಪಾಯಿ ಆಗುತ್ತೆ. ಇದಕ್ಕೆ ಸಾಗು ಕೊಡ್ತಾರೆ, ಕೆಂಪು ಚಟ್ನಿ ಕೊಡ್ತಾರೆ. ಸಬ್ಬಕ್ಕಿ ಇಡ್ಲಿ 2 ಪೀಸ್ ಕೊಡ್ತಾರೆ. ನಾನು 1 ಪೀಸ್ ತಗೊಂಡಿದ್ದೀನಿ ನೋಡಿ. ಸಬ್ಬಕ್ಕಿ ಇಡ್ಲಿ ನೋಡ್ತಾ ಇದ್ದಾರೆ, ಸಬ್ಬಕ್ಕಿ ಇಡ್ಲಿ ಸಾಫ್ಟ್ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. 40 ರುಪೀಸ್ಗೆ 2 ಪೀಸ್ ಕೊಡ್ತಾರೆ. ಸಾಗು ಇರುತ್ತೆ ನಿಮಗೆ, ಚೆನ್ನಾಗಿದೆ ಸಾಗು ಮಾತ್ರ ಭಾಳ ಚೆನ್ನಾಗಿದೆ. ಚಟ್ನಿಕಿನ್ನ ಸಾಗುವಲ್ಲೇ ತಿನ್ಬೇಕು. ಸಬ್ಬಕ್ಕಿ ಇಡ್ಲಿ ಕೂಡ ಭಾಳ ಚೆನ್ನಾಗಿರುತ್ತೆ, ಬಂದು ಟ್ರೈ ಮಾಡಿ. ಸಬ್ಬಕ್ಕಿ ಇಡ್ಲಿ ಮತ್ತು ಹಬೆ ವಡೆ. ಹಬೆ ವಡೆ ಮಾತ್ರ ಮಸ್ಟ್ ಅಂಡ್ should try ಮಾಡಿ. ಅದೇ ರೀತಿ ಸಬ್ಬಕ್ಕಿ ಇಡ್ಲಿ ಯಾರು ತಿನ್ನೋದಿದ್ರೆ ಅದು ತಿನ್ಬೋದು. 40 ರುಪೀಸ್ಗೆ 2 ಪೀಸ್ ಬರುತ್ತೆ. ಅದಕ್ಕೂ ನಿಮಗೆ ಸಾಗುವಲ್ಲಿ ಮಾತ್ರ ಚೆನ್ನಾಗಿದೆ, ಚೆನ್ನಾಗಿದೆ. ನೋಡಿ, ಇದು ಪೂರಿ ಊಟ. ಪೂರಿ ಊಟಕ್ಕೆ ಇದು ಕೊಟ್ಟಿದ್ದಾರೆ, ಪಲ್ಯ ಕೊಟ್ಟಿದ್ದಾರೆ, ಅಂದ್ರೆ ಬಸ್ಸಾರು ಅಂತಾರೆ, ಉತ್ತು ಥರ ಅದನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಾಯಸ ಕೊಟ್ಟಿದ್ದಾರೆ, ಸಾಂಬಾರಿದೆ, ಮೊಸರನ್ನ ಇದೆ, ರಸಮ್ಮು, ಇದು ಸಾರು, ಅನ್ನ ಇದೆ, ಪೂರಿ ಇದೆ, 3 ಪೂರಿ, ಹಪ್ಪಳ ಇದೆ. ಇದಕ್ಕೆ 90 ರೂಪಾಯಿ. ಇದು ಪೂರಿ ಊಟ. ಅದೇ ರೀತಿಯಾಗಿ ನಾನು ಮುದ್ದೆ ಊಟ ತಗೊಂಡಿದ್ದೀನಿ. ಮುದ್ದೆ ಊಟಕ್ಕೆ ಮುದ್ದೆ ಕೊಟ್ಟಿದ್ದಾರೆ, ರೈಸ್ ಇದೆ, ಏನೇನಿದೆಯೋ ಸೈಡ್ಸು, ಪೂರಿ ಊಟಕ್ಕೆ ಏನಿದೆಯೋ ಅದೇ ಸೈಡ್ಸ್ ಇದೆ ಎಲ್ಲ. ಇದೇ ರೀತಿ ನಿಮಗೆ ಚಪಾತಿ ಊಟ ಸಿಗುತ್ತೆ, ಪರೋಟ ಊಟ ಸಿಗುತ್ತೆ, ಅಕ್ಕಿ ರೊಟ್ಟಿ ಊಟ ಸಿಗುತ್ತೆ. ಎಲ್ಲ 90 ರೂಪಾಯಿ. ಯಾವುದೇ ತೊಗೊಂಡ್ರು ನೀವು 90 ರೂಪಾಯಿ. ನಾವೊಂದು ಇದು ಮುದ್ದೆ ಊಟವನ್ನು ತೊಗೊಂಡಿದ್ದೀವಿ, ಆಮೇಲೆ ಇನ್ನೊಂದು ಪೂರಿ ಊಟವನ್ನು ತೊಗೊಂಡಿದ್ದೀವಿ. ಇದು ಪೂರಿ ಊಟ, ನಾನು ಮುದ್ದೆ ಊಟ ತೊಗೊಂಡಿದ್ದೀನಿ. ಮೊಸರನ್ನ ಕೊಟ್ಟಿದ್ದಾರೆ, ಸಾಂಬಾರು ಕೊಟ್ಟಿದ್ದಾರೆ, ತಿಳಿ ಸಾರು, ಸಾರು, ಪಾಯಸ ಇದೆ, ಸೊಪ್ಪು. ಇದು ಪಲ್ಯ ನಿಮಗೆ. ಪಲ್ಯ ನೋಡಿ, ಪಲ್ಯ ಇಷ್ಟಿರುತ್ತೆ ನೋಡ್ಬೋದು. ಬೇಳೆದು ಹುಳ್ಳಿಕಾಯಿ ಎಲ್ಲ ಹಾಕಿ ಮಾಡಿದ್ದಾರೆ. ಇದು ಸೊಪ್ಪು, ಮುದ್ದೆ ಕೊಡ್ತಾರೆ, ಆಮೇಲೆ ಅನ್ನ ಇರುತ್ತೆ, ಸೊಂಡಿಗೆ ಇದೆ. ಇಷ್ಟಕ್ಕೆ ನಿಮಗೆ 90 ರೂಪಾಯಿ ಆಗುತ್ತೆ. ಯಾವುದೇ ಊಟ ತೊಗೊಂಡ್ರು 90 ರೂಪಾಯಿ. ಪೂರಿ ಊಟ, ಮುದ್ದೆ ಊಟ, ಪರೋಟ ಊಟ, ಅಕ್ಕಿ ರೊಟ್ಟಿ ಊಟ ಎಲ್ಲ 90 ರೂಪಾಯಿ. ಮತ್ತೇನು ಎಕ್ಸ್ಟ್ರಾ ಕೊಡೋದಿಲ್ಲ. ಇದಕ್ಕೆ 90 ರುಪೀಸ್ ಆಗುತ್ತೆ.
ಸೊಪ್ಪಿನ ಸಾರು, ಬಸ್ಸಾರು ಅಂತಾರೆ, ಉದ್ಕ ಅಂತಾರೆ ಕೆಲವು ಕಡೆ. ತೊಗರಿಬೇಳೆ, ಹುಳ್ಳಿಕಾಯಿ ತೊಗರಿಬೇಳೆ ಹಾಕಿ ಮಾಡಿರೋದು ಚೆನ್ನಾಗಿದೆ. ಸಾಂಬಾರು ಕೂಡ ಚೆನ್ನಾಗಿದೆ. ಅಷ್ಟೇ, ಮುದ್ದೆನೂ ಅಷ್ಟೇ ಭಾಳ ಚೆನ್ನಾಗಿದೆ, ಭಾಳ ಸ್ಮೂತ್ ಆಗಿದೆ ಮುದ್ದೆ ಮಾತ್ರ ಎಲ್ಲ. ಇದರ ಪಾಯಸ ಇದೆ, ಇನ್ನು ರೈಸ್ ಹಾಕೊಂಡ್ಬಿಡ್ತೀನಿ. ನಿಮಗೆ ಸಪ್ರೇಟಾಗಿ ಮೊಸರನ್ನ ಕೂಡ ಇರುತ್ತೆ, ಮೊಸರನ್ನ. ಇಲ್ಲಿ ನಿಮಗೆ ಒಂದು ಸೊಪ್ಪಿನ ಸಾರು ಕೊಟ್ಟಿದ್ದಾರೆ, ಅದೇ ರೀತಿ ರಸಮ್ ಇದೆ, ಸಾರು, ರಸಮ್ ಇರುತ್ತೆ. ಇದು ಸಾರು, ಇದು ರಸಮ್ ಸಾರು ಎಲ್ಲ ಎಷ್ಟು ಕೇಳಿದ್ರು ಕೊಡ್ತಾರೆ ನಿಮಗೆ. ಅದೇ ರೀತಿ ಪಲ್ಯ ಕೇಳಿದ್ರು ಹಾಕ್ತಾರೆ, ಪಲ್ಯನ ಇದನ್ನು ಹಾಕ್ತಾರೆ. ರಸಮ್ ಹಾಕೊಂತೀನಿ. ನಿಮಗೆ ಕೇಳಿದ್ರೆ ಕೊಡ್ತಾರೆ ಸಾರನ್ನ, ಸಾಂಬಾರಾಗಲಿ ಅಥವಾ ಮುದ್ದೆ ಕೊಟ್ಟಿದ್ದು ಬಸ್ಸಾರದಾಗಲಿ ಅದು ಕೊಡ್ತಾರೆ. ಚೆನ್ನಾಗಿದೆ, ರಸಮ್ ಚೆನ್ನಾಗಿದೆ. ರಸಮ್ ಒಂದು ಚೆನ್ನಾಗಿ ಬಿಟ್ರೆ ಮಾತ್ರ ಸೂಪರ್ ಇರುತ್ತೆ ಊಟ. ರಸಮ್ ಮೇನು ಚೆನ್ನಾಗಿರ್ಬೇಕು, ರಸಮ್ ಅದು ಟೇಸ್ಟ್ ಆಗಿ ಚೆನ್ನಾಗಿದೆ. ಇಲ್ಲಿ ಮೊಸರು ಇರುತ್ತೆ, ಮೊಸರನ್ನ ಒಬ್ರಿಗೆ ಸಫಿಷಿಯೆಂಟಾಗಿ ಆಗುತ್ತೆ, ಜಾಸ್ತಿನೇ ಆಗುತ್ತೆ ಒಬ್ರಿಗೆ. ಪ್ಲೇಟ್ ಮೀಲ್ ಅಲ್ಲ, ಅನ್ಲಿಮಿಟೆಡ್ ಮೀಲ್ಸ್ ಥರ ಇದೆ. ನಿಮಗೆ ವೈಟ್ ರೈಸ್ ಇರುತ್ತೆ, ಮುದ್ದೆ ಇರುತ್ತೆ, ಪಾಯಸ ಇರುತ್ತೆ, ಪಲ್ಯ ಇರುತ್ತೆ, ರಸಮ್ ಇರುತ್ತೆ, ಸಾಂಬಾರು ಇರುತ್ತೆ, ಮತ್ತು ಇನ್ನೊಂದು ಮುದ್ದೆಗೆ ಒಂದು ಸಾರು ಕೊಟ್ಟಿರ್ತಾರೆ, ಅನ್ನನೂ ಇರುತ್ತೆ. ಅದ್ರ ಜೊತೆಗೆ ಮೊಸರನ್ನ ಮತ್ತು ಪಾಯಸ ಇದೆ, ಇನ್ನು ಪಾಯಸ ಕೂಡ ಇರುತ್ತೆ. 90 ರೂಪಾಯಿ ಆರಾಮಾಗಿ ಕೊಡ್ಬೋದು. ಟೇಸ್ಟ್ ಕೂಡ ಚೆನ್ನಾಗಿದೆ, ಅಂತ ಇದಿಲ್ಲ, ಆರಾಮ ಊಟ ಚೆನ್ನಾಗಿದೆ. ಪಾಯಸ ಇರುತ್ತೆ ನಿಮಗೆ, ಪಾಯಸ ಕೂಡ ಇದ್ರ ಊಟದಲ್ಲಿ ಎಲ್ಲ ಊಟದಲ್ಲೂ ಪಾಯಸ ಬರುತ್ತೆ.
ಇದೆ ಸರ್, ನಾವು ಆನ್ಲೈನಲ್ಲೂ ಇದೀವಿ, ಸ್ವಿಗ್ಗಿ ಝೊಮ್ಯಾಟೊ ಹತ್ರ ಇದೀವಿ, ಥಿಯೇಟ್ರಲ್ಲೂ ಇದೀವಿ
ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್. ನಿಮ್ಗೆ RR Sparsh hospital ಇದೆಯಲ್ಲ ಸರ್, ಅದ್ರ ಆಪೋಸಿಟ್ ಅಲ್ಲೇ ನಾವು ಇದೀವಿ ನಿಮ್ಗೆ. Ideal homes, Monish corner ಅಂತ ನೀವು ಗೂಗಲ್ ಟೈಪ್ ಮಾಡಿದ್ರೆ Location ನಿಮ್ಗೆ ಎಕ್ಸಾಕ್ಟ್ ಆಗಿ ಕರ್ಕೊಂಡ್ಬರುತ್ತೆ.
ಬಂಧುಗಳೇ, ವಿಡಿಯೋ ನೋಡಿದ್ರಲ್ಲ, ಮೌನಿಶ್ ಕಾರ್ನರ್ RR ನಗರದಲ್ಲಿ ಬರುತ್ತೆ. ನಾನು ಇದರಲ್ಲಿ ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Location, ಅಡ್ರೆಸ್, ಫೋನ್ ನಂಬರ್ ಹಾಕಿರ್ತೀನಿ. ಇಲ್ಲೇನಿಲ್ಲ, ಐಡಿಯಲ್ ಹೋಮ್ಸ್ ಅಂತೇಳಿ ಬಡಾವಣೆ ಅಂತಿದೆ, ನಿಮ್ಗೆ ಅಲ್ಲೇ ಕಾಣುತ್ತೆ ನೋಡಿ, ಐಡಿಯಲ್ ಹೋಮ್ಸ್ ಬಡಾವಣೆ ಅಂತೇಳಿ ಇಲ್ಲೇ ಬರ್ತಿದ್ದು. ಸ್ಪರ್ಶ ಹಾಸ್ಪಿಟ್ಲ್ಗಿನ ಮುಂದೆ. ನೀವು RR ನಗರಕ್ಕೆ ಯಾರು ಬಂದ್ರೆ ಈ ಹೋಟ್ಲಿಗೆ ಊಟಕ್ಕೆ ಬನ್ನಿ. ಬೆಳಿಗ್ಗೆಯಿಂದ 4 ಗಂಟೆವರೆಗೂ ಇರುತ್ತೆ. ಬೆಳಿಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಹಬೆ ವಡೆ, ಸಬ್ಬಕ್ಕಿ ಇಡ್ಲಿ, ಮಸಾಲೆ ವಡೆ ಮತ್ತೆ ಅಕ್ಕಿ ರೊಟ್ಟಿ ಸ್ಯಾಟರ್ಡೆ ಸ್ಪೆಷಲ್ ನಿಮಗೆ. ಇನ್ನು ಮಿಕ್ಕಿದ ಊಟಗಳೆಲ್ಲ ಇರುತ್ತೆ. ಭಾಳ ಚೆನ್ನಾಗಿದೆ. ನೀವು RR ನಗರಕ್ಕೆ ಏನಾರ ಬಂದ್ರೆ ಮೌನಿಶ್ ಕಾರ್ನರ್ಗೆ ವಿಸಿಟ್ ಮಾಡಿ ನೋಡಿ. ಊಟ ಆದ್ಮೇಲೆ ಹಿಂಗೆ ಸ್ವಲ್ಪ ಕುತ್ಕೋಬೋದು, ಆ ಕಡೆ ಕೂಡ ಜಾಗ ಇದೆ ನಿಮಗೆ. ಪಾರ್ಸಲು ಅಷ್ಟೇ ಭಾಳ ಹೋಗುತ್ತೆ. ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.